That's a good move.
ಈಗ ನೋಡಿ, Jack of all one ಅಂತ ಒಂದು ಮಾತಿದೆ.
ಹ್ಞೂ
ಈಗ ನಿಮಗೆ ಹಾಡೋಕೆ ಬರುತ್ತೆ, ಕ್ಲಾಸಿಕಲ್ ಡಾನ್ಸ್ ಮಾಡ್ತೀರಿ, ಆ್ಯಕ್ಟಿಂಗ್ ಮಾಡ್ತೀರಿ, ಆ್ಯಂಕರಿಂಗ್ ಮಾಡ್ತೀರಿ, ಹೀಗೆ ಎಲ್ಲ ಕಡೆ ಚದುರಿ ಹೋದಾಗ ನಾವು ಒಂದು ಕಡೆ ಯಾವುದನ್ನು ಫೋಕಸ್ ಮಾಡಬೇಕು ಅಂತ ಅನಿಸ್ತದೆ ಮತ್ತು ನೀವು ಯಾವುದನ್ನು ಫೋಕಸ್ ಮಾಡ್ಲಿಕ್ಕೆ ಬಯಸ್ತೀರಿ?
ಹ್ಞೂ ನಾನು ಹೆಚ್ಚಾಗಿ ಫೋಕಸ್ ಮಾಡಿರೋದು, ಮಾಡ್ತಿರೋದು ನನ್ನ ಅಡ್ವರ್ಟೈಸಿಂಗ್ ಕಂಪನಿ, ಒಂದು ನನ್ನ ಉದ್ಯಮ ಮಹಾವತಾರ್ ಮೀಡಿಯಾ ಕಮ್ಯುನಿಕೇಷನ್ಸ್ ಅಂತ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಶುರುವಾಗಿದ್ದಿದ್ದು. ನಾವು ಫಿಲಮ್ ಪ್ರೊಡಕ್ಷನ್ ಹೌಸ್ ಆಗಿ, ಅಂದರೆ ಅಡ್ವರ್ಟೈಸ್ಮೆಂಟ್ಸ್, ಕಾರ್ಪೊರೇಟ್ ಫಿಲ್ಮ್ಸನ್ನು ಮಾಡ್ತಾ ಪ್ರಾರಂಭ ಮಾಡಿದ ಸಂಸ್ಥೆ ಇಂದು ಬ್ರ್ಯಾಂಡ್ ಕನ್ಸಲ್ಟಿಂಗ್, ಬ್ರ್ಯಾಂಡಿಂಗ್, ಅಡ್ವರ್ಟೈಸಿಂಗ್ ಈ ಸೆಗ್ಮೆಂಟ್ಸಲ್ಲೆಲ್ಲ ಮುಂದೆ ಹೋಗ್ತಾ ಇದೆ. ಸೊ ಮುಂದೆ ಎಷ್ಟೋ ಪ್ರತಿಭೆಗಳಿಗೆ ನಮ್ಮ ಒಂದು ಫಿಲ್ಮ್ ಪ್ರೊಡಕ್ಷನ್ ಹೌಸ್ನಿಂದ ಅವಕಾಶ ಕೊಡಬೇಕು, ಇನ್ನೂ ಸಾಕಷ್ಟು ಕೆಲಸ ಮಾಡಬೇಕು ಅಂತಿದೆ. ಅದು ನನ್ನ ಒಂದು ಮೇಜರ್ ವಿಷನ್ ಅಂತ ಅಂತೀವಲ್ಲ, ಟಾರ್ಗೆಟ್.
ಟಾರ್ಗೆಟ್. ಹ್ಞೂ
ಅದರ ಜೊತೆಗೆ ನಿರೂಪಕಿಯಾಗಿ ಹೌದು, ಸಾಕಷ್ಟು ವಾಹಿನಿಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇನೆ, ಸಾಕಷ್ಟು ವೇದಿಕೆಗಳಲ್ಲಿ ಗೌರ್ಮೆಂಟ್ ಕಾರ್ಯಕ್ರಮಗಳಾಗಿರ್ಬೋದು, ಕಾರ್ಪೊರೇಟ್ ಕಾರ್ಯಕ್ರಮಗಳಾಗಿರ್ಬೋದು, ಕಾನ್ಫರೆನ್ಸಸ್ ಆಗಿರ್ಬೋದು, ಪಬ್ಲಿಕ್ ಶೋಸ್ ಆಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ದಿನನಿತ್ಯ ಕೊಡ್ತಾ ಬಂದಿರೋದ್ರಿಂದ ಹೆಚ್ಚಿನ ಫೋಕಸ್ ನನ್ನ ಉದ್ಯಮ, ನಿರೂಪಣೆ ಹಾಗೂ ನನ್ನ ನೃತ್ಯ ಸಂಸ್ಥೆ Anjali School of Dance and Music.
Dancing company ನಿರೂಪಣೆ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತೀರಿ?
ಡಾನ್ಸಿಂಗ್ ಕಂಪನಿ ನಿರೂಪಣೆ ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ I believe you have to prioritise.
ಹ್ಞೂ
Organising is very important.
Okay.
ಅಂದರೆ ನಾನು ಆ ಸಂದರ್ಭದಲ್ಲಿ ಯಾವುದು ಮಾಡಬೇಕು, ಯಾವುದು ನನ್ನ ಪ್ರಯಾರಿಟಿ, ಅದನ್ನು ನಾವು ಆರ್ಗನೈಸ್ಡ್ ಆಗಿ ಮಾಡ್ತಾ ಹೋದರೆ I feel we can we can do lot more things.
ಹ್ಞೂ
ನಮ್ಮ ಐ ನಮ್ಮ ಪೊಟೆನ್ಷಿಯಲ್ ಏನಪ್ಪ ಅಂದರೆ ಮನುಷ್ಯರಾಗಿ ನಮ್ಮಲ್ಲಿ ಅಗಾಧವಾದಂಥ ಪೊಟೆನ್ಷಿಯಲ್ ಇದೆ. ಎಲ್ಲೋ ಒಂದು ಕಡೆ ನಾವು ಅದನ್ನು ಸ್ಟ್ರೀಮ್ಲೈನ್ ಮಾಡೋದು, ಅದನ್ನು ಒಂದು ಪ್ರಾಪರ್ ಚಾನಲೈಸ್ ಮಾಡಿ ಅದನ್ನು ಮುಂದಕ್ಕೆ ತಗೊಂಡು ಹೋದಾಗ I feel we can do lot of things, great things.
dance ಕ್ಲಾಸಸ್ನ ವಾರಕ್ಕೆ ಎಷ್ಟು ಸಲ ಹೇಳ್ಕೊಡ್ತೀರಿ? ಅಲ್ಲಿ ಬರುವಂಥ ಬೆನಿಫಿಷಿಯರೀಸ್ ಯಾರು, ವಿದ್ಯಾರ್ಥಿಗಳು ಯಾರು?
ನಾನು ನೃತ್ಯ ಸಂಸ್ಥೆಯನ್ನು ವಾರಕ್ಕೆ ಎರಡು ದಿನ ತಗೋತೇನೆ. It's normally on Tuesdays and Fridays.
Okay.
ಸಾಕಷ್ಟು ಮಕ್ಕಳು ನೃತ್ಯ ಕಲಿತಾ ಇದ್ದಾರೆ, ಭರತನಾಟ್ಯಂ ನೃತ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಮಕ್ಕಳು ಮೇಜರಾಗಿ ನೃತ್ಯವನ್ನು ಕಲಿಯುವಂಥವರು ಆರು ವರ್ಷದ ಮೇಲ್ಪಟ್ಟಂಥ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಆರು ವರ್ಷ ಮೇಲ್ಪಟ್ಟಂಥ ವಿದ್ಯಾರ್ಥಿನಿಯರು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದವ್ರ ತನಕ ಆಗ್ತಾನೆ ಬಂದು ಕಲಿಯೋರು ಕೂಡ ಇದ್ದಾರೆ. ಸೊ ಎಷ್ಟೋ ಸ್ಟೂಡೆಂಟ್ಸು ಎಕ್ಸಾಮ್ಸನ್ನು ಪಾಸ್ ಮಾಡಿದ್ದಾರೆ. ನನ್ನ ಎಷ್ಟೋ ಸ್ಟೂಡೆಂಟ್ಸ್ ಸೀನಿಯರ್ ಲೆವೆಲಲ್ಲಿದ್ದಾರೆ, ವಿದ್ವತ್ ಮಾಡುವಂಥ ಲೆವೆಲಲ್ಲಿದ್ದಾರೆ, ರಂಗಪ್ರವೇಶಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ಥರ ಮಕ್ಕಳೆಲ್ಲ ಸಹ ಡಾನ್ಸ್ನಲ್ಲಿ ಇದ್ದಾರೆ.
ನಿಮ್ಮ ಮೊದಲ ರಂಗಪ್ರವೇಶ ಯಾವಾಗಾಯಿತು? ನಿಮ್ಮ ಗುರುಗಳು ಯಾರು?
ನಾನು ನನ್ನ ಪ್ರಾರಂಭ ದಿನಗಳಲ್ಲಿ ಭರತನಾಟ್ಯವನ್ನು ಅಭ್ಯಾಸ ಮಾಡಿದ್ದು ಗುರು ವಿದೂಷಿ ಶುಭಾ ಧನಂಜಯ್ ಅವರ ಬಳಿಯಲ್ಲಿ.
ಹ್ಞೂ
ಅದಾದ ನಂತರ ಗುರು ಲತಾ ಅವರ ಬಳಿ ಅಭ್ಯಾಸವನ್ನು ಮಾಡಿದೆ. ಆ ಸಂದರ್ಭದಲ್ಲೇ ನನ್ನ ರಂಗಪ್ರವೇಶವನ್ನು ಸಹ ಮಾಡಿದ್ದು ಎರಡು ಸಾವಿರದ ಹದಿಮೂರನಲ್ಲಿ.
ನಿಮಗೆ ವಯಸ್ಸು ಎಷ್ಟು ಅವಾಗ?
ನನಗೆ ಎರಡು ಸಾವಿರದ ಹದಿಮೂರನಲ್ಲಿ ಇಪ್ಪತ್ತು ವರ್ಷ ಆಗಿತ್ತು.
ಹ್ಞೂ ಅದು ನಿಮಗೆ ಪ್ರಸಿ ಪ್ರಸಿದ್ಧಿಯನ್ನು, ನಿಮ್ಮ ಗುರುವಿಗೆ ತೃಪ್ತಿಯನ್ನು ತಂದು ಕೊಡ್ತಾ ನಿಮ್ಮ ಡಾನ್ಸಿಂಗ್ ಪರ್ಫಾರ್ಮೆನ್ಸ್?
ಇಪ್ಪತ್ತು ವರ್ಷ. ತುಂಬ ಚೆನ್ನಾಗಾಗಿತ್ತು. ಸೊ ಒಳ್ಳೆ ರಿವ್ಯೂಸ್ ಬಂತು, ಸಾಕಷ್ಟು ಮಾಧ್ಯಮಗಳು, ನ್ಯೂಸ್ ಪೇಪರ್ಸ್ನಲ್ಲಿ ಬಂದಿತ್ತು ರಿವ್ಯೂಸು, ಸಾಕಷ್ಟು ಕ್ರಿಟಿಕ್ಸ್ ರಂಗಪ್ರವೇಶವನ್ನು ಹೊಗಳಿ ಬರೆದಿದ್ರು.
ಹ್ಞೂ
ಸೊ ಆ ರಂಗಪ್ರವೇಶ ಆದ ನಂತರ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಅಡ್ವಾನ್ಸ್ಡ್, ಎಸ್ಪೆಷಲಿ ಅಭಿನಯದಲ್ಲಿ ತರಬೇತಿಯನ್ನು ಪಡ್ಕೋಬೇಕು, ಇನ್ನಷ್ಟು ಅಡ್ವಾನ್ಸ್ಡ್ ಲೆವೆಲಲ್ಲಿ ಕಲಿಬೇಕು ಅಂತ ನಾನು ಕರ್ನಾಟಕ ಕಲಾಶ್ರೀ ಆದಂಥ, ಇವಾಗಿಲ್ಲ ಅವರು ನಮ್ಮ ಗುರುಗಳು, ದಿವಂಗತ ಡಾಕ್ಟರ್ ಭಾನುಮತಿ ಅವರಲ್ಲಿ ನಾನು ಅಡ್ವಾನ್ಸ್ಡ್ ಅಭ್ಯಾಸವನ್ನು ಸಹ ಮಾಡಿದೆ ಭರತನಾಟ್ಯವನ್ನು.
ಹ್ಞೂ ಆಮೇಲೆ ಭರತನಾಟ್ಯ ಅದು ಒಂದು ನಿಮ್ಮ ಬದುಕಿನ ಕುತೂಹಲಕರ ಘಟನೆ. ಆದರೆ ಗಾಯನವನ್ನು ಕಲಿ ಸಂಗೀತ ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ಏನು?
ಒಂದು ಸಂಗೀತ ಮತ್ತು ನೃತ್ಯ it goes hand in hand. ಒಂದು ಭರತನಾಟ್ಯವನ್ನು, ಭರತನಾಟ್ಯ ಥರ ಒಂದು ಡಾನ್ಸ್ ಫಾರ್ಮನ್ನು ಕಲಿಬೇಕು ಅಂದರೆ ನನ್ನ ಸ್ಟೂಡೆಂಟ್ಸ್ ಕೇಳೋದು ಅದೇ, ಜೊತೆಗೆ ಸಂಗೀತವನ್ನು ಸಹ ಕಲಿಬೇಕು. ಒಂದು ಸಂಗೀತವನ್ನು ಅಭ್ಯಾಸ ಮಾಡ್ತಾ ಹೋದಾಗ ತಾಳದ ಜ್ಞಾನ ಬರುತ್ತೆ.
ಅರಿವು ಬರುತ್ತೆ. ಹ್ಞೂ
Yes, rhythm sense is very important for dance. So ತಾಳದ ಸೆನ್ಸ್ ಅನ್ನೋದು ಬರೋದು when when music and dance goes hand in hand.
ಹ್ಞೂ.
ಹಾಗಾಗಿ I started learning dance and music together. ಎರಡನೇ ಕ್ಲಾಸ್ನಲ್ಲಿದ್ದಾಗ ಪ್ರಾರಂಭ ಮಾಡಿದ್ದು, hand in hand both music and.